ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳ್ತೀರಾ? ಇನ್ನು ಕೇಳಿಸ್ಲಿಲ್ಲ ನಂಗೆ. ಇದು ಹುಸ್ಕೂರು ಶಾಲೆಯ ವಿದ್ಯಾರ್ಥಿಗಳ ಧ್ವನಿ. ಬಹಳ ಸಂತೋಷವಾಯಿತು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂತದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಲಿಂಗೈಕ್ಯ ಶಿವಪ್ರಸಾದ್ ಮೇಲುದುರ್ಗ ಮಠ್ ಮೈಸೂರು ಇವರ ಪುಣ್ಯ ಸ್ಮರಣೆ ಅಂಗವಾಗಿ 111ನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಹಾಗೂ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿ ವಿತರಣೆ ಕಾರ್ಯಕ್ರಮ 21ನೇ ಕಾರ್ಯಕ್ರಮವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಸ್ಕೂರು, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ ಇಲ್ಲಿ ಆಯೋಜಿಸಲಾಗಿದೆ. ಇಲ್ಲಿಯವರೆಗೆ ಸಾಕಷ್ಟು ವಿದ್ಯಾರ್ಥಿಗಳು ವಚನ ವಾಚನವನ್ನ ಮಾಡಿದ್ರಿ ಅಲ್ವಾ? ಬಹಳ ಸಂತೋಷ ಆಯಿತು. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ವಿದ್ಯಾರ್ಥಿಗಳಿಗೆ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದಂತಹ ಮಂಜುಳಾ ಶಿವಪ್ರಸಾದ್ ರವರಿಗೆ ಹಾಗೂ ಯಾಕಂದ್ರೆ ಯಾಕೆ ಅವರ ಹೆಸರನ್ನು ನಾನು ಹೇಳ್ತಿದ್ದೀನಿ ಅಂದ್ರೆ, ಈ ದಿನ ಅವರು ಒಂದು ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ವಸ್ತುಗಳ ಪೂರೈಕೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಎಷ್ಟು ಸಮ್ಮಿಲನ ಆಗ್ತಿದೆ, ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ಆಗ್ತಿದೆ, ಹಾಗೆ ಮೇಡಮ್ ಮತ್ತೆ ಸಾಕಷ್ಟು ಅವರ ವಿದ್ಯಾರ್ಥಿಗಳ ಸಮ್ಮಿಲನವಾಗ್ತಾ ಇದೆ, ಹಾಗೆ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಒಂದು ಅಗತ್ಯ ವಸ್ತುಗಳ ಪೂರೈಕೆಯನ್ನ ಮಾಡ್ತಿದ್ದಾರೆ. ಎಷ್ಟು ಕಾರ್ಯಕ್ರಮ ಇಲ್ಲಿ ಒಂದೇ ಕಡೆ ಆಯೋಜನೆ ಆಗಿದೆ ಅಲ್ವಾ? ನಮಗೆ ಬಹಳ ಸಂತೋಷವಾಯಿತು ಮಕ್ಕಳೇ. ಈ ಶಾಲೆಗೆ ಬಂದಾಗ ಸಾಮಾನ್ಯವಾಗಿ ಪ್ರತಿಯೊಂದು ಶಾಲೆಯನ್ನ ನಾನು ಗಮನಿಸ್ತೀನಿ. ಈ ಶಾಲೆಯಲ್ಲಿ ಇರುವಂತಹ ಈ ಒಂದು ತರಗತಿ ಬಹಳ ಕ್ರಿಯಾತ್ಮಕವಾಗಿದೆ, ಬಹಳ ಕ್ರಿಯೇಟಿವ್ ಆಗಿದ್ದಾರೆ. ಸೊ ಶಿಕ್ಷಕರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋಣ. ಈ ಶಿಕ್ಷಕರಿಗೆ ಪ್ರೋತ್ಸಾಹವನ್ನ ನೀಡುತ್ತಿರುವಂತಹ ನಿಮ್ಮ ಮುಖ್ಯ ಶಿಕ್ಷಕರಾದ, ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶಾರದಾ ಮೇಡಮ್ ರವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋಣ. ಕಾರ್ಯಕ್ರಮಕ್ಕೆ ನಾವು ಬರಬೇಕಾದ್ರೆ ರಂಗುಪುರ ಆ ಒಂದು ಶಾಲೆಯ ಮುಖ್ಯ ಶಿಕ್ಷಕರು ನಮ್ಮ ಜೊತೆ ಬಂದಿದ್ದಾರೆ. ಅವರಿವತ್ತು ಆ ಶಾಲೆಯಲ್ಲೂ ಕೂಡ ಕಾರ್ಯಕ್ರಮವನ್ನ ಮಾಡಿ ನಮ್ಮ ಜೊತೆ ಬಂದಿದ್ದಾರೆ. ಅವರಿಗೂ ಕೂಡ ನಾವು ಜೋರಾಗಿ ಚಪ್ಪಾಳೆ ತಟ್ಟಿಕೊಂಡು ಇವತ್ತು ಅವ್ರ ಜೊತೆ ಇಬ್ರು ವಿದ್ಯಾರ್ಥಿಗಳು ಬಂದಿದ್ದಾರೆ, ಜಯಶ್ರೀ ಹಾಗೂ ಧನಲಕ್ಷ್ಮಿ ಅವರು. ಅವ್ರಿಗೆ ನೋಡಿ ಇದು ಕಾರ್ಯಕ್ರಮ ಹೊಸದಾದಂತ ಕಾರ್ಯಕ್ರಮ ಅಲ್ವಾ? ಆದ್ರೆ ಈ ಹೊಸದಾದಂತ ಕಾರ್ಯಕ್ರಮ ಅವ್ರಿಗೆ ನೋಡ್ಬಿಟ್ಟು ಬಹಳ ಸಂತೋಷವಾಯ್ತು. ಇನ್ನೊಂದ್ಸಲಿ ಮೇಡಮ್ ಯಾವ ಶಾಲೆ ಕರೆದ್ರು ಕೂಡ ಅವ್ರು ಬರಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನ ಎಲ್ಲರೂ ಕಣ್ತುಂಬಿಕೊಳ್ಬೇಕು ಅಂತ ಹೇಳ್ತಾರೆ. ಯಾರಾದ್ರೂ ಬೇಡ ಅಂತ ಹೇಳ್ತಾರಾ? ನಾವ್ ಇನ್ನೊಂದ್ಸಲಿ ಬರ್ತೀವಿ ಅಂದ್ರೆ ಬೇಡ ಅಂತೀರಾ ನೀವು? ಬಹಳ ಚೆನ್ನಾಗಿ ನೀವೆಲ್ಲರೂ ವಚನ ವಾಚನವನ್ನ ಮಾಡಿದ್ರಿ, ವಚನ ಸಾಹಿತ್ಯವನ್ನ ತಿಳಿದುಕೊಂಡ್ರಿ. ಹಾಗಾದ್ರೆ ಒಂದು ಪ್ರಶ್ನೆ ನಿಮಗೆ, ವಚನ ಅಂದ್ರೆ ಏನು ಹೇಳ್ತೀರಾ? ಇಷ್ಟೊತ್ತವರೆಗೂ ವಚನ ಹೇಳಿದ್ರಿ ಅಲ್ವಾ ನೀವೆಲ್ಲ? ವಚನ ಅಂದ್ರೆ ಏನು? ವಚನದ ಅರ್ಥ ಏನು?
ಹೇಳು, ಪರವಾಗಿಲ್ಲ, ಸರಿನಾ ತಪ್ಪು
ಸಾಕಷ್ಟು ಶರಣರ ಹೇಳಿದ್ರಲ್ವಾ?
ಧನುಷ್ ಬರ್ತಾ ಇದೆ, ಬರ್ತಾ ಇದೆ,
ಹೇಳಿ, ಸರಿಯಾದ್ರೂ ಪರವಾಗಿಲ್ಲ,
ಹೇಳಪ್ಪ,
ಸ್ವಲ್ಪ ಸರಿ.
ತಪ್ಪಾದ್ರೂ ಹೇಳಬೇಕು ಅಷ್ಟೇ.
ಹೇಳಿ, ಸರಿನಾ ತಪ್ಪ?
ಹೇಳಿ ಹೇಳಿ, ಯಾರ ಅನುಭವ ಹೇಳಿ, ಅಲ್ಲಿ ಹೇಳ್ತಾ ಇದ್ರಲ್ಲ, ಹೇಳಿ
ಯಾವತ್ತು ಉತ್ತರ ಗೊತ್ತಿದ್ರು ಕೂಡ ಮುಚ್ಚಿಟ್ಕೊಳ್ಬಾರ್ದು, ಉತ್ತರವನ್ನ ಹೇಳ್ಬೇಕು. ತಪ್ಪಾದ್ರೆ ಅದನ್ನ ನಾವು ತಿದ್ದುಕೊಳ್ಳೋಣ ಅಲ್ವಾ?
ಧನುಷ್ ಬರ್ತಾ ಇದೆ,
ಹೇಳಪ್ಪ, ವಚನ ಅಂದ್ರೆ ಏನು?
ಹೇಳಿ ಹೇಳಿ.
ಆ ವಚನಗಳು ಅನುಭಾವದ ನುಡಿಗಳು. ಏನು ವಚನಗಳು? ಯಾರ ಅನುಭವದ ನುಡಿಗಳು? ನನ್ನ ಅನುಭವದ ನುಡಿಗಳ ಅಥವಾ ನಿಮ್ಮ ಅನುಭವದ ನುಡಿಗಳ? 12ನೇ ಶತಮಾನದಲ್ಲಿದ್ದಂತಹ ವಚನಕಾರರು, ಅವರ ಅನುಭವದ ನುಡಿಗಳು ಇವತ್ತು ನಮಗೆ ವಚನ ಆಗಿ ಇವತ್ತು ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿರುವಂತಹ ಸಾಹಿತ್ಯದಲ್ಲಿ ನಮ್ಮ ವಚನ ಸಾಹಿತ್ಯವು ಕೂಡ ಒಂದು ಸಾಹಿತ್ಯವಾಗಿದೆ. ನಮ್ಮ ವಚನ ಸಾಹಿತ್ಯ ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅಥವಾ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ವಿಶ್ವಕ್ಕೆ ಸೀಮಿತವಾಗಿದೆ. ವಿಶ್ವದ ಪ್ರತಿ ಒಂದೊಂದು ಸಿಟಿಯಲ್ಲೂ ಕೂಡ ನೀವೇನ್ ನೋಡ್ಬೋದು?
ವಚನಗಳು.
ವಚನಗಳನ್ನ ನೋಡ್ಬೋದು. ಲಂಡನ್ ಕೇಳಿದೀರಾ ನೀವೆಲ್ಲರೂ? ಲಂಡನ್ ಹೆಸರು ಕೇಳಿದೀರಾ? ಲಂಡನ್ನ ಥೇಮ್ಸ್ ನದಿಯ ತೀರದಲ್ಲಿ ಬಸವೇಶ್ವರರ ಒಂದು ಪುತ್ಥಳಿ ಇದೆ. ಯಾಕೆ ಬಸವೇಶ್ವರ ಪುತ್ಥಳಿ ಲಂಡನ್ ಅಲ್ಲಿದೆ, ಹೊರದೇಶದಲ್ಲಿ ಯಾಕಿದೆ? ಅವ್ರು ಏನಂತ ಹೇಳ್ತಾರೆ?
ಕಾಲಗವ
ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕರು ಕೂಡ ಹೌದು, ಸೋಷಿಯಲ್ ರಿಫಾರ್ಮರ್ ಕೂಡ ಹೌದು ಅವರು ಅಲ್ವಾ? ಆದ್ದರಿಂದ ಅವರನ್ನ ಏನ್ ಮಾಡಿದ್ದಾರೆ, ಅಲ್ಲಿ ಒಂದು ಬಸವೇಶ್ವರರ ಪುತ್ಥಳಿಯನ್ನ ಅನಾವರಣಗೊಳಿಸಿದ್ದಾರೆ. ಅಂದ್ರೆ ಬಸವೇಶ್ವರರು ಯಾವುದೇ ಒಂದು ಜಾತಿಗೆ ಸೀಮಿತವಲ್ಲ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಲ್ಲ, ಅವರು ವಿಶ್ವಕ್ಕೆ ಸೀಮಿತ, ಯೂನಿವರ್ಸಲ್. ಅವರು ಎಲ್ಲರಿಗೂ ಬೇಕು. ಅವರು ವಿಶ್ವದಲ್ಲಿರುವ ಪ್ರತಿಯೊಬ್ಬರು ಎಲ್ಲರಿಗೂ ಬೇಕು. ಅವರು ಯಾರಿಗ್ ಬೇಡ ಅನ್ನಂಗಿಲ್ಲ. ಯಾಕಂದ್ರೆ ಅವರ ತತ್ವಗಳು, ಅವರ ಫಿಲಾಸಫಿ ಹಾಗೆ ಎಲ್ಲರನ್ನೂ ಕೂಡ ಆಕರ್ಷಣೆಗೊಳ್ಳುತ್ತೆ. ಪ್ರತಿಯೊಬ್ರು ಅಂದ್ರೆ ಈ ಕನ್ನಡದಲ್ಲಿ ಜನಿಸಿದಂತಹ ಈ ವಚನ ಸಾಹಿತ್ಯ ಸಾಕಷ್ಟು ಭಾಷೆಗಳಿಗೆ ತರ್ಜುಮೆಗೊಂಡಿದೆ. ಇಟಾಲಿಯನ್ ಭಾಷೆಗೆ ನಮ್ಮಲ್ಲಿ ಒಬ್ರು ಇಟಾಲಿಯನ್ನಲ್ಲಿ ನಮ್ಮ ಫೌಂಡೇಶನ್ ಒಬ್ರು ಸದಸ್ಯರಿದ್ದಾರೆ.
ಅವರು ಜಯಮೂರ್ತಿ ಪಿಸಾ ಅಂತ, ಅವರು ಕನ್ನಡದಲ್ಲಿರುವಂತಹ ವಚನಗಳನ್ನ ಇಟಾಲಿಯನ್ ಭಾಷೆಗೆ ತರ್ಜುಮೆ ಮಾಡಿ ಇಟಾಲಿಯನ್ ಭಾಷೆಯಲ್ಲಿ ಅವರಿಗೆ ಹೇಳ್ಕೊಡ್ತಾ ಇದ್ದಾರೆ. ಅಂದ್ರೆ ನೋಡಿ, ನಮ್ಮ ವಚನಗಳಿದೆ, ವಚನಗಳಲ್ಲಿ ಇಂತಹ ಮೌಲ್ಯಗಳಿದೆ, ಇದನ್ನ ನೀವು ತಿಳಿದುಕೊಳ್ಳಿ ಅಂತ ಇಟಾಲಿಯನ್ ಭಾಷೆಯಲ್ಲಿ ಹೇಳ್ಕೊಡ್ತಿದ್ದಾರೆ. ಇನ್ನೊಬ್ರು ಇಟಾಲಿಯ ಒಬ್ರು ಮಹಿಳೆ ತಿಜಿಯಾನಾ ಅಂತ, ಅವರು ಭಾರತಕ್ಕೆ ಬಂದು ಕನ್ನಡವನ್ನ ಕಲಿತು ಕನ್ನಡ ಭಾಷೆಯ ಮೇಲಿರುವ ಅಭಿಮಾನದಿಂದ ಕನ್ನಡದಲ್ಲಿರುವಂತಹ ವಚನಗಳನ್ನ ಅವರಿವತ್ತು ಕನ್ನಡದಲ್ಲೇ ಹೇಳ್ತಾರೆ. ನೋಡಿದ್ರಾ, ಬೇರೆ ದೇಶದವರು ನಮ್ಮ ವಚನ ಸಾಹಿತ್ಯವನ್ನು ಇಷ್ಟೊಂದು ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ತವರೂರಲ್ವಾ ಇದು. ವಚನ ಸಾಹಿತ್ಯಕ್ಕೆ ಕರ್ನಾಟಕ ತವರೂರು, ಇಲ್ಲೇ ಜನಿಸಿರೋದಲ್ವಾ. ಹಾಗಾದ್ರೆ ನಾವು ಇಷ್ಟು ಪ್ರೀತಿಸ್ಬೇಕು ಅಲ್ವಾ? ನಾವು ಪ್ರೀತಿಸ್ಬೇಕು ಅಂದ್ರೆ ನಮ್ಮ ಬಾಯಲ್ಲಿ, ನಮ್ಮ ನಾಲಿಗೆಯಲ್ಲಿ ವಚನಗಳು ಹೇಗ್ ಬರ್ಬೇಕು? ನಿರರ್ಗಳವಾಗಿ ಬರಬೇಕು. ಒಬ್ಬೊಬ್ರು ಎಷ್ಟೆಷ್ಟು ವಚನಗಳನ್ನ ಹೇಳ್ತೀರಿ ನೀವು? 5 ವಚನ, 10 ವಚನ, ಇನ್ನೂ ಜಾಸ್ತಿ ವಚನಗಳನ್ನ ಕಲೀರಿ. ಈಗ ಕಲಿತಾ ಕಲಿತಾ ಹೋಗ್ತೀರಿ ವಚನಗಳನ್ನ. ಕಲ್ತ ಮೇಲೆ ಏನ್ ಮಾಡ್ಬೇಕು? ವಚನಗಳನ್ನ ಹೇಳ್ಬೇಕು. ಆಮೇಲೆ ಏನ್ ಮಾಡ್ಬೇಕು? ಅರ್ಥೈಸಿಕೊಳ್ಳಬೇಕು. ವಚನಗಳನ್ನ ಮೊದಲು ನೀವು ಓದೋದು ಹೇಗೆ ಅಂತ ಕಲ್ತ್ರಿ, ಅದರಿಂದ ನಿಮ್ಮಲ್ಲಿ ಓದುವ ಹಭ್ಯಾಸ ನಿಮ್ಮಲ್ಲಿ ಬೆಳವಣಿಗೆ ಆಯ್ತು, ಕೌಶಲ ಬೆಳವಣಿಗೆ ಆಯ್ತು ಅಲ್ವಾ? ಓದಿದ್ಮೇಲೆ ಏನ್ ಮಾಡ್ಬೇಕು? ಅದನ್ನ ಅರ್ಥೈಸಿಕೊಳ್ಳಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅರ್ಥೈಸಿಕೊಂಡಾಗ ಏನಾಗುತ್ತೆ? ಅದರ ಅರ್ಥವನ್ನ ತಿಳಿದುಕೊಳ್ತೀವಿ. ಮುಂದೆ ಏನ್ ಮಾಡ್ಬೇಕು ನಾವು? ಅಳವಡಿಸಿಕೊಳ್ಳಬೇಕು. ಅವಾಗ್ಲೇ ಹೇಳಿದ್ರಲ್ವಾ, 12ನೇ ಶತಮಾನದಲ್ಲಿ ಬದುಕಿದಂತಹ ಶರಣ ಶರಣೆಯರು ನಡೆ ನುಡಿ ಎರಡರಲ್ಲೂ ಕೂಡ ಅವ್ರೇನು ಒಂದು ತೂಕವನ್ನ ಸಂಪಾದನೆ ಮಾಡಿದ್ರು. ಅಂದ್ರೆ ಏನು ನುಡಿದ್ರು ಅದರಂತೆ ನಡೆದ್ರು, ಏನು ನುಡಿದ್ರು ಅದರಂತೆ ನಡೆದ್ರು. ಅದಕ್ಕೆ ಹೇಳ್ತಾರೆ ನಡೆಯಲ್ಲಿ ನುಡಿಯ ಪೂರೈಸುವೆ ಅಂತ ವಿಶ್ವಗುರು ಬಸವಣ್ಣನವರು ಹೇಳ್ತಾರೆ. ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದಡೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಾನು ಹೇಳೋ ಮಾತುಗಳು ಹೇಗಿರ್ಬೇಕು? ಭಕ್ತಿದಾಯಕವಾಗಿರಬೇಕು. ಇವತ್ತು ಪ್ರತಿಯೊಬ್ರು ವಚನಗಳನ್ನ ಹೇಳ್ತಾ ಬಂದ್ರಿ. ಎಷ್ಟು ಭಕ್ತಿದಾಯಕವಾಗಿ ನೀವು ವಚನಗಳನ್ನ ಹೇಳಿದ್ರಿ ಅಂದ್ರೆ ನನಗೆ ತಲೆನ ತೂಗಿಸ್ಬೇಕು ಅನ್ಸ್ತಿತ್ತು. ಅದು ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂದ್ರಲ್ಲಿ ನುಡಿದಡೆ ಲಿಂಗ ಮೆಚ್ಚಿ ಹೌದೌದೇನಬೇಕು ಅಂತ. ಹಾಗೆ ನೀವು ಇವತ್ತು ವಚನಗಳನ್ನ ಹೇಳಿದ್ರೆ ನನಗೂ ಕೂಡ ಹೌದೌದೇನಬೇಕು, ಎಷ್ಟು ಚೆನ್ನಾಗಿ ವಚನಗಳನ್ನ ಹೇಳ್ತಿದ್ದಾರೆ ಅಂತ ನನ್ನಲ್ಲಿಯೂ ಕೂಡ ಭಕ್ತಿ ಭಾವ ಬಂತು. ಅಂದ್ರೆ ನಿಮ್ಮ ವಚನಗಳಲ್ಲಿ ಎಂತಹ ಶಕ್ತಿ ಇದೆ ಅಲ್ವಾ? ನೀವು ಹೇಳಿದಂತ ವಚನಗಳಲ್ಲಿ ಇವತ್ತು ಬಹಳ ಶಕ್ತಿ ಇದೆ. ಹಾಗೆ ಅವರು ಹೇಳ್ತಾರೆ, ಒಂದು ಜವೆ ಕೊರತೆ ಆದಡೆ, ಬಸವಣ್ಣನವರು ಹೇಳ್ತಾರೆ, ಒಂದು ಜವೆ ಕೊರತೆ ಆದರೆ ಅಂದ್ರೆ ಒಂದು ಗೋಧಿ ಕಾಳು, ಒಂದು ಗೋಧಿ ಕಾಳಿನಷ್ಟು ವ್ಯತ್ಯಾಸ ಆದ್ರು, ಅಥವಾ ಕುದುರೆಯ ಬಾಲದಲ್ಲಿರುವಂತಹ ಕೂದಲನ್ನ ನೋಡಿದಿರಲ್ವಾ, ಬಿಳಿ ಕೂದಲನ್ನ, ಆ ಬಿಳಿ ಕೂದಲಿನ ತುದಿಯ ಭಾಗ ಅಷ್ಟು ವ್ಯತ್ಯಾಸ ಆದ್ರೂ ಕೂಡ ನನ್ನ ಪ್ರಾಣವನ್ನ ತೆಗೆದುಕೋ. ಅಂದ್ರೆ ನಾನು ಏನು ನುಡಿದಿರ್ತೀನೋ ಅದರಂತೆ ನಡೀತೀನಿ. ಆ ರೀತಿ ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ನನ್ನ ಪ್ರಾಣವನ್ನ ತೆಗೆದುಕೋ ಅಂತ ಬಸವಣ್ಣನವರು ಕೂಡಲ ಸಂಗಮ ದೇವನಿಗೆ ಸವಾಲನ್ನ ಹೂಡ್ತಾರೆ. ಅಂದ್ರೆ ಅವರಲ್ಲಿ ಅಷ್ಟೊಂದು ಪ್ರಾಮಾಣಿಕತೆ ಇತ್ತು. ಏನಿತ್ತು ಅವರಲ್ಲಿ? ಪ್ರಾಮಾಣಿಕತೆ. ನಾವು ಕೂಡ ಜೀವನದಲ್ಲಿ ಪ್ರಾಮಾಣಿಕತೆಯನ್ನ ಬೆಳೆಸ್ಕೊಳ್ಬೇಕು. ನಾವು ಯಾರ್ದಾರು ವಿಶ್ವಾಸವನ್ನ ನಾವು ಸಂಪಾದನೆ ಮಾಡಿದ್ರೆ ತಾನೇ ನಮ್ಮನ್ನ ನಂಬೋದು, ಅಲ್ವಾ? ಆಗ್ಲೇ ಮೇಡಮ್ ಹೇಳ್ಕೊಟ್ರು ನಿಮಗೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ. ನೀನ್ ಸತ್ಯ ಹೇಳಿದ್ರೆ ನೀನ್ ಯಾರು ನಂಬ್ತಾರೆ. ನೀನ್ ಇವತ್ತು ಸುಳ್ಳು ಹೇಳ್ತೀಯ, ನಾಳೆ ನಾನು ಬದ್ಲಾಗ್ತೀನಿ ಅಂತೀಯ, ನಾಳೆನೂ ಸುಳ್ಳು ಹೇಳ್ತೀಯ, ಬದ್ಲಾಗ್ತೀನಿ ಅಂತ ಹೇಳ್ತೀಯ. ಆದ್ರೆ ನಾಳೆ ಇನ್ನೊಮ್ಮೆ ನೀನ್ ಸತ್ಯ ಹೇಳಿದ್ರು ಕೂಡ ಏನ್ ಮಾಡ್ತಾರೆ? ನಿನ್ನನ್ನ ನಂಬೋದಿಲ್ಲ. ಅದಕ್ಕೆ ಹೇಳ್ತಾರೆ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ಅಲ್ವಾ? ನಾವು ಒಳ್ಳೆ ಆಚಾರವನ್ನ ನಾವು ಅಳವಡಿಸ್ಕೊಂಡ್ರೆ ಏನ್ ಮಾಡ್ತೀವಿ? ಒಳ್ಳೆ ವ್ಯಕ್ತಿಗಳಾಗ್ತೀವಿ ಅಲ್ವಾ? ಏನಾದ್ರೂ ಕೆಟ್ಟ ಅಭ್ಯಾಸಗಳನ್ನ ಮಾಡ್ಕೊಂಡ್ರೆ ಕೆಟ್ಟ ವ್ಯಕ್ತಿಗಳಾಗ್ತೀವಿ, ನಿಷ್ಪ್ರಯೋಜಕರಾಗ್ಬಿಡ್ತೀವಿ ನಾವು ಅಲ್ವಾ? ನಾನು ಒಂದೇ ಒಂದು ಕಥೆಯನ್ನ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಮಕ್ಕಳೇ, ಹೀಗೆ ನಿಮ್ ತರನೇ ಇಬ್ರು ವಿದ್ಯಾರ್ಥಿಗಳು, ಒಬ್ಬನ ಹೆಸರು ಮೋಹನ್ ಅಂತ, ಇನ್ನೊಬ್ಬನ ಹೆಸರು ರಾಜು ಅಂತ. ಒಬ್ಬನ ಹೆಸರೇನು? ಮೋಹನ್. ಇನ್ನೊಬ್ಬನ ಹೆಸರು ರಾಜು. ಮೋಹನ್ ತುಂಬಾ ಬಡವ. ಅವ್ರ ತಂದೆ ಬಂದ್ಬಿಟ್ಟು ಒಂದು ಮೆಕ್ಯಾನಿಕ್ ಶಾಪ್ ಅಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಮೆಕ್ಯಾನಿಕ್ ಶಾಪ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ರಾಜು ಅನ್ನೋನು ತುಂಬಾ ಶ್ರೀಮಂತರ ಮಗ, ತುಂಬಾ ಶ್ರೀಮಂತ. ಈ ಮೋಹನ್ ಇರ್ತಾನಲ್ಲ, ಅವನು ಇವರಿಬ್ರು ಕೂಡ ಒಂದೇ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರ್ತಾರೆ. ನೀವ್ ಹೆಂಗೆ ಹುಸ್ಕೂರು ಶಾಲೆಯಲ್ಲಿ ನೀವೆಲ್ಲರೂ ವಿದ್ಯಾರ್ಥಿಗಳು ಇಲ್ಲಿ ನೀವೆಲ್ಲ ಓದ್ತಿದ್ದೀರೋ ಹಾಗೆ ಅವನು ಕೂಡ ಒಂದು ಶಾಲೆಯಲ್ಲಿ ಓದ್ತಿರ್ತಾರೆ. ಅವನಿಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋ ಶಾಲೆಗೆ ಓದಿಸ್ಬೇಕು ಅಂತ ಮೋಹನ್ ಅವರ ಅಪ್ಪ ಕೂಡ ಏನ್ ಮಾಡಿರ್ತಾರೆ, ಇವ್ರನ್ನ ಒಳ್ಳೆ ಶಾಲೆಗೆ ಸೇರ್ಸಿರ್ತಾರೆ. ಹೀಗೆ ದಿನ ಕಳೀತಾ ಹೋಗುತ್ತೆ. ಈ ಮೋಹನ್ಗೆ ಒಳ್ಳೆಯ ಆಚಾರ ವಿಚಾರಗಳನ್ನ ಕಲಿಸಿರ್ತಾರೆ. ವಿದ್ಯೆಗೆ ನೀನು ಜಾಸ್ತಿ ಒತ್ತು ಕೊಡ್ಬೇಕು, ಚೆನ್ನಾಗಿ ಓದ್ಬೇಕು, ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ಆದ್ರೆ ಅಪ್ಪ ಕೆಲಸ ಬೆಳಗ್ಗಿಂದ ಸಂಜೆವರೆಗೂ ಕೆಲಸ ಮಾಡ್ತಿರೋದನ್ನ ನೋಡಿ ಅಪ್ಪನ ಜೊತೆ ಹೇಳ್ತಾನೆ, ನಾನು ನಿನ್ ಜೊತೆ ಸ್ವಲ್ಪ ಕೆಲಸ ಕಲ್ತ್ಕೊಳ್ತೀನಪ್ಪ, ಏನಾದ್ರೂ ನಿನ್ಗೆ ಹುಷಾರಿಲ್ಲ ಅಂತಂದ್ರೆ ನಾನು ಹೋಗಿ ನಿನ್ ಬದಲು ಕೆಲಸ ಮಾಡ್ಕೊಟ್ಬಿಟ್ಟು ಬರ್ತೀನಿ ಅಂತ. ಬೇಡ ಕಣಪ್ಪ ನೀನ್ ಓದು ಅಂದ್ರೆ, ಇಲ್ಲ ಅಪ್ಪ, ಯಾವ್ದಾದ್ರೂ ಸಮಯದಲ್ಲಿ ನನಗೆ ಸಹಾಯಕ್ಕೆ ಬರ್ಬೋದು, ನನಗೂ ಒಂಚೂರು ಕೆಲಸ ಕಲ್ಸಪ್ಪ ಜೊತೆಗೆ ಅಂತ ಹೇಳಿ ಅವನು ವಿದ್ಯೆ ಕಲಿಯೋ ಜೊತೆಗೆ ಈ ಒಂದು ಮೆಕ್ಯಾನಿಕ್ ಕೆಲಸವನ್ನು ಕೂಡ ಮೋಹನ್ ಕಲ್ತಿರ್ತಾನೆ.
ಆದ್ರೆ ರಾಜು ಅವರಪ್ಪ ಏನ್ ಮಾಡಿರ್ತಾರೆ, ಶ್ರೀಮಂತ ಅಲ್ವಾ, ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ನೀನೇನ್ ಕೆಲಸ ಮಾಡ್ಬೇಕಾಗಿಲ್ಲ, ನೀನ್ ಚೆನ್ನಾಗಿ ಇರೋರು, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರು, ನೀನೇನ್ ಕೆಲಸ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಅವನನ್ನ ಮೋಜು ಮಸ್ತಿಯಿಂದ ಬಿಟ್ಟು ಬಿಡ್ತಾರೆ. ಅವನಿಗೆ ಜಾಸ್ತಿ ಆಚಾರ ವಿಚಾರ ಏನೂ ಕಲ್ಸೋದಿಲ್ಲ ಅವನಿಗೆ. ಅವನೇನಾಗ್ತಾನೆ, ಆರಾಮಾಗಿ ಆಟ ಆಡ್ಕೊಂಡು ಸರಿಯಾಗಿ ಓದ್ದಂಗೆ ಒಳ್ಳೆ ಮಾರ್ಕ್ಸ್ ತಗೊಳ್ದಂಗೆ ಫೇಲ್ ಆಗ್ತಾ ಹೋಗ್ತಾನೆ. ಆದ್ರೆ ಈ ಮೋಹನ್ನು ಚೆನ್ನಾಗಿ ಓದ್ತಾನೆ, ಒಳ್ಳೆ ಮಾರ್ಕ್ಸ್ ತಗೊಳ್ತಾನೆ, ಚೆನ್ನಾಗಿ ಅವ್ರ ತಂದೆಗೆ ಒಳ್ಳೆಯ ಮಗನಾಗಿರ್ತಾನೆ. ಒಂದು ದಿನ ಏನಾಗುತ್ತೆ, ಮೋಹನ್ ತಂದೆ ಒಂದು ಅಪಘಾತದಲ್ಲಿ ತೀರ್ಕೊಳ್ತಾರೆ. ತೀರ್ಕೊಂಡಾಗ ಅವನಿಗೆ ಬಹಳ ಕಷ್ಟ ಆಗುತ್ತೆ. ಆದ್ರೂ ಕೂಡ ಅವರಪ್ಪ ಎರಡು ಕಲ್ಸಿರ್ತಾರೆ, ಎರಡು ಸಂಪತ್ತನ್ನ ಅವನಿಗೆ ಕೊಟ್ಟಿರ್ತಾರೆ. ಒಂದು ವಿದ್ಯೆ ಅನ್ನೋ ಸಂಪತ್ತು, ಇನ್ನೊಂದು ಕಾಯಕ ಅನ್ನೋ ಸಂಪತ್ತು. ಎರಡನ್ನು ಕಲ್ಸಿರ್ತಾರೆ. ಒಂದು ಕೆಲಸನೂ ಕಲ್ಸಿರ್ತಾರೆ, ವಿದ್ಯೆ ನೀನ್ ಹೇಗ್ ಓದಿ ಬದುಕಬೇಕು ಅನ್ನೋದನ್ನು ಕಲ್ಸಿರ್ತಾರೆ, ಬದುಕನ್ನ ನಿರ್ವಹಣೆ ಹೇಗ್ ಮಾಡ್ಬೇಕು ಅನ್ನೋದು ಕಲ್ಸಿರ್ತಾರೆ. ಅವನು ಏನ್ ಮಾಡ್ತಾನೆ, ಬೆಳಗಿಂದ ಸಂಜೆವರೆಗೂ ಶಾಲೆಗೆ ಹೋಗಿ ಸಾಯಂಕಾಲ ಹೊತ್ತು ಅವನು ಏನ್ ಮಾಡ್ತಿರ್ತಾನೆ, ಮೆಕ್ಯಾನಿಕ್ ಶಾಪಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಓದಿ ಮುಂದೆ ಅವನೊಬ್ಬ ದೊಡ್ಡ ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ತಾನೆ. ಯಾರಾಗೋದು ಮೆಕ್ಯಾನಿಕಲ್ ಇಂಜಿನಿಯರು? ಮೋಹನ್ ಆಗ್ತಾನೆ. ಆದ್ರೆ ರಾಜು ಇರ್ತಾನಲ್ಲ, ಇದೇ ರೀತಿ ರಾಜು ಅವರ ತಂದೆ ಕೂಡ ತೀರೋಗ್ತಾರೆ. ಮೊದ್ಲೇ ಅವನು ಸರಿಯಾಗಿ ವಿದ್ಯೆ ಬುದ್ಧಿ ಕಲ್ತಿಲ್ಲ, ಎಲ್ಲಾ ಕ್ಲಾಸಲ್ಲೂ ಫೇಲ್ ಆಗಿ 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 ಅಲ್ಲೇ ಕೂತಿರ್ತಾನೆ, ಅವನಿಗೇನು ಇರಲ್ಲ. ಆಗ ಏನಾಗುತ್ತೆ, ದೊಡ್ಡ ಶ್ರೀಮಂತ ಅಲ್ವಾ, ಇನ್ನು ಅಕ್ಕ ಪಕ್ಕದವ್ರವರೆಲ್ಲ ಇರ್ತಾರಲ್ಲ, ಸಂಬಂಧಿಕರು ಇವ್ರುಗಳೆಲ್ಲ, ಅವ್ರುಗಳೆಲ್ಲ ಇವನಿಗೆ ಮೋಸ ಮಾಡಿ ಲಾಸ್ಟಲ್ಲಿ ಕೊನೆಗೆ ಇವನು ಏನಾಗ್ತಾನೆ, ಬಹಳ ಬಡವಾಗ್ಬಿಡ್ತಾನೆ. ಈ ಕಡೆ ವಿದ್ಯೆನೂ ಇಲ್ಲ, ಅಥವಾ ಯಾವುದೇ ಕೆಲಸವನ್ನು ಕಲ್ತಿಲ್ಲ. ಅರ್ಥ ಆಯ್ತಾ? ಆಗ ಅವನಿಗೆ ಮೋಹನ್ನ ನೋಡಿ ಅವನಿಗೆ ಬುದ್ಧಿ ಬರುತ್ತೆ. ನೋಡು, ಅವನು ವಿದ್ಯೆನೂ ಕಲ್ತ, ಶ್ರದ್ಧೆ ಭಕ್ತಿಯಿಂದ ಏಕಾಗ್ರತೆಯಿಂದ ವಿದ್ಯೆನೂ ಕಲ್ತ, ಅದ್ರ ಜೊತೆ ಅವ್ರ ತಂದೆ ಜೊತೆ ಕಾಯಕವನ್ನು ಕಲ್ತ, ಇವತ್ತು ಅವನು ಯಾವ ಸ್ಥಾನದಲ್ಲಿದ್ದಾನೆ ಅಂತ. ಹಾಗಾದ್ರೆ ಮಕ್ಕಳೇ, ನಮ್ಮಲ್ಲಿ ಹಣ ಇದ್ರೆ ಯಾರಾದ್ರೂ ಕಳ್ತನ ಮಾಡ್ಬೋದಲ್ವಾ? ಮನೇಲಿ ನಾವು ಹಣ ಬಚ್ಚಿಟ್ಟಿರ್ತೀವಿ, ಕೋಟಿಗಟ್ಟಲೆ ಹಣ ಬಚ್ಚಿಟ್ಟಿರ್ತೀವಿ ಅನ್ಕೊಳ್ಳಿ, ಯಾರು ಕಳ್ತನ ಮಾಡ್ಬೋದು ಆಗಲ್ವೋ? ಕಳ್ತನ ಮಾಡ್ಬೋದು. ಹಂಗಂದ್ರೆ ಅದನ್ನ ಕದಿಬೋದು, ಆ ಸಂಪತ್ತನ್ನ, ಹಣ ಅನ್ನೋ ಸಂಪತ್ತನ್ನ ಕದಿಬೋದು. ಆಸ್ತಿ, ಇವತ್ತಿದ್ದ ಆಸ್ತಿ ನಮ್ಗೆ ಇನ್ನೂ 10 ವರ್ಷ 20 ವರ್ಷ ಆದ್ರೂ ಇರುತ್ತಾ? ಉಳಿಸ್ಕೊಂಡ್ರೆ ಇರುತ್ತೆ, ಉಳಿಸ್ಕೊಳ್ಳಿಲ್ಲ ಅಂದ್ರೆ ಅದನ್ನು ಯಾರಾದ್ರೂ ಕದಿಬೋದು. ಹಾಗಾದ್ರೆ ಕದಿಯಕ್ಕಾಗದೇ ಇರೋ ಸಂಪತ್ತು ಯಾವುದು? ವಿದ್ಯೆ ಕದಿಯಕ್ಕಾಗದೇ ಇರುವಂತ ಸಂಪತ್ತು. ಈಗ ನಾನು ಓದಿದೀನಿ, ನಾನು ತಿಳ್ಕೊಂಡಿದೀನಿ ಅಂದ್ರೆ ಯಾರಾದ್ರೂ ನಾನು ಈ ಸಂಪತ್ತನ್ನ ಕಿತ್ಕೊಳಕ್ಕಾಗತ್ತಾ? ಇಲ್ಲ. ಈಗ ನಾನು ಒಂದ್ ಕೆಲಸ ಕಲ್ತಿದ್ದೀನಿ, ಈಗ ಮೋಹನ್ ಒಂದ್ ಕೆಲಸ ಕಲ್ತಿದ್ದ, ಮೆಕ್ಯಾನಿಕ್ ಕೆಲಸ ಕಲ್ತಿದ್ದ, ಅದು ಅವನಿನ್ನ ಕೈ ಹಿಡಿತಲ್ವಾ? ಬದುಕನ್ನ ನಡೆಸೋದಕ್ಕೆ ಅವನಿಗೆ ಸಹಾಯಕವಾಯ್ತಲ್ವಾ? ಅದಕ್ಕೆ ಹೇಳ್ತಾರೆ, ಯಾವತ್ತು ವಿದ್ಯೆಗೆ ಮೊದಲ ಸ್ಥಾನವನ್ನ ಕೊಡಬೇಕು. ವಿದ್ಯೆ, ಜ್ಞಾನ, ಬುದ್ಧಿ ಇದರ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನ ನಾವು ಕಲಿಬೇಕು. ಇವತ್ತು ಮೇಡಮ್ ಜೊತೆ ನಾಲ್ಕಾರು ಮಕ್ಕಳು ಇಲ್ಲಿ ಶಿಷ್ಯರಿದ್ದಾರೆ. ಇವ್ರು ಬರೀ 4 ಶಿಷ್ಯರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಶಿಷ್ಯರಿದ್ದಾರೆ. ನನಗೆ ಇವರನ್ನ ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಇಷ್ಟು ಶಿಷ್ಯರನ್ನ ಇವರು ಸಂಪಾದನೆ ಮಾಡಿದಾರ ಅಂದ್ರೆ, ಶಿಷ್ಯರನ್ನ ಸಂಪಾದನೆ ಮಾಡೋದು ಅಂದ್ರೆ, ಈಗ ನಾನು ಟೀಚರ್ ಆಗಿದೆ, ನನಗೂ 1,000 ಜನ ಸ್ಟೂಡೆಂಟ್ಸ್ ಇದ್ರು ಅನ್ನೋದು ಮುಖ್ಯ ಅಲ್ಲ, ಅವರ ಹೃದಯವನ್ನ ಗೆದ್ದಿದ್ದಾರೆ ಮೇಡಮ್ಮು. ಆ ಶಿಷ್ಯರ ಹೃದಯವನ್ನ ಗೆದ್ದಿದ್ದಾರೆ. ಯಾವ್ದ್ರಿಂದ ಹೃದಯವನ್ನ ಗೆದ್ದಿದ್ದಾರೆ? ಹಣದಿಂದನ, ಆಸ್ತಿಯಿಂದನ? ಗುಣದಿಂದ. ಯಾವ್ದ್ರಿಂದ? ನಮ್ಮ ಗುಣ. ನಾವ್ ಏನ್ ಗುಣನ ನಾವು ಸಂಪಾದನೆ ಮಾಡಿರ್ತೀವೋ ಅದು ನಮ್ಮನ್ನ ಕೊನೆವರೆಗೂ ಕಾಪಾಡುತ್ತೆ, ಕೊನೆವರೆಗೂ ನಮಗೆ ಒಳ್ಳೆಯ ಗೌರವವನ್ನ ಕೊಡುತ್ತೆ. ಹಾಗೆ ಇವತ್ತು ಮೇಡಮ್ ರವರು ನಿವೃತ್ತಿ ಆಗಿದ್ದಾರೆ. ಅಕಾಡೆಮಿಕ್ ಡೀನ್ ಆಗಿ ಅವರು ನಿವೃತ್ತಿ ಹೊಂದ್ರು ಕೂಡ ನಾನು ಕೂಡ ನಿಮ್ಮ ಜೊತೆ ಸಮಾಜ ಸೇವೆಯಲ್ಲಿ ನಾನು ಕೂಡ ತೊಡಗಿಸ್ಕೊಳ್ತೀನಿ ಅಂತ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾಗಿ, ಮಾರ್ಗದರ್ಶಕರಾಗಿ ಸಾಕಷ್ಟು ಶಾಲೆಗಳಿಗೆ ಹೋಗಿ ನೋಟ್ಬುಕ್ ಆಗ್ಲಿ, ಬ್ಯಾಗ್ ಆಗ್ಲಿ, ಬಿಳಿ ಸಮವಸ್ತ್ರ ವಿತರಣೆ ಆಗ್ಲಿ, ಹೀಗೆ ಸಾಕಷ್ಟು ಮಕ್ಕಳಿಗೆ ಸಹಾಯವನ್ನ ಮಾಡುತ್ತಾ ಅವರು ಅವರ ಬದುಕನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಇವರು ಇವತ್ತು ನಿಮಗೆಲ್ಲರಿಗೂ ರೋಲ್ ಮಾಡೆಲ್ ಆಗಿ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ. ಯಾರ್ಯಾರನ್ನೋ ನಾವು ರೋಲ್ ಮಾಡೆಲ್ ಅನ್ಕೋತೀವಿ ಅಲ್ವಾ? ಆದ್ರೆ ನಮ್ಮ ರೋಲ್ ಮಾಡೆಲ್ ನಮ್ಮ ಅಕ್ಕಪಕ್ಕನೇ ಇರ್ತಾರೆ ಅಲ್ವಾ? ಹಾಗೆ ನಮ್ಮ ಈ ದಿನ ಮಂಜುಳಾ ಶಿವಪ್ರಸಾದ್ ಮೇಡಮ್ ರವರು ಇವತ್ತು ಬೇರೆಯವರಿಗೆ ಮಾದರಿಯಾಗಿದ್ದಾರೆ. ಅಂದ್ರೆ ಹೇಗೆ ಬದುಕನ್ನ ನಡೆಸಬೇಕು, ಹೇಗೆ ನಮ್ಮ ಬದುಕನ್ನ ಸಾಗಿಸ್ಬೇಕು ಅನ್ನೋದಕ್ಕೆ ಅವ್ರು ಇವತ್ತು ರೋಲ್ ಮಾಡೆಲ್ ಆಗಿದ್ದಾರೆ. ಇವತ್ತು ಬಂದು ನಿಮ್ಮ ಶಾಲೆಗೆ ಎಲ್ಲರಿಗೂ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಿದ್ದಾರೆ. ಅವರ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತ, ಆಯುರಾರೋಗ್ಯ, ಆಯುಸ್ಸು, ಸುಖ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಅಂತ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ. ನನಗೆ ರಂಗಪುರಕ್ಕೆ ಹೋದಾಗ ನಮ್ಮ ಭಾಗ್ಯರಾಜು ಸರ್ ಅವ್ರನ್ನ ನೋಡಿ ಬಹಳ ಸಂತೋಷ ಆಯ್ತು. ಅವ್ರು ಹೇಳಿದ್ರು, ಎಷ್ಟೇ ಪಾಂಡಿತ್ಯ ಇದ್ರೂ ಕೂಡ ಮುಖ್ಯವಾಗಿ ನಮ್ಮ ಮನುಷ್ಯನಿಗೆ ಏನ್ ಬೇಕು? ಒಳ್ಳೆಯ ಮೌಲ್ಯಗಳಿರ್ಬೇಕು. ಆ ಮೌಲ್ಯಗಳಿಲ್ಲ ಅಂತಂದ್ರೆ ಏನಾಗುತ್ತೆ? ಅಹಂಕಾರ ಭಾವವನ್ನ ನಾವು ಬೆಳೆಸ್ಕೊಂಡ್ರೆ ಏನಾಗುತ್ತೆ? ನಾವ್ ಏನ್ ಯಾವುದೇ ಒಂದು ಹುದ್ದೆಗೆ ನಾವು ಏರಿರ್ತೀವೋ ಅದನ್ನ ಕೆಳಗಡೆ ಬೀಳಿಸೋದು ಪರಮಾತ್ಮನಿಗೆ ಒಂದು ಕ್ಷಣ ಸಾಕು ಅಲ್ವಾ? ವಿದ್ಯೆ ಅನ್ನೋದು ನಮಗೆ ಯಾವತ್ತೂ ಅಹಂಕಾರವನ್ನ ತರಿಸಬಾರ್ದು. ವಿದ್ಯೆ ಜೊತೆಗೆ ನಾವು ಯಾವತ್ತೂ ಸಂಸ್ಕಾರವನ್ನ ಕಲಿಬೇಕು. ವಚನಗಳು ನಮಗೆ ಏನ್ ಮಾಡುತ್ತೆ? ಒಳ್ಳೆಯ ಬದುಕನ್ನ ನಡೆಸ್ಕೊಳ್ಳೋದಕ್ಕೆ ದಾರಿದೀಪ ಆಗುತ್ತೆ. ಸೊ ವಿದ್ಯೆ ಮತ್ತೆ ಒಂದು ಕಾಯಕ ನಮ್ಮ ಬದುಕಿಗೆ ಆಶಾಕಿರಣ. ವಿದ್ಯೆ ಕಲ್ತಿರ್ಬೇಕು, ನಮಗೊಂದು ಕಾಯಕ ಗೊತ್ತಿರಬೇಕು. ಅರ್ಥ ಆಯ್ತಾ? ಕೆಲವರು ಆಟದಲ್ಲಿ ಚೆನ್ನಾಗಿರ್ತಾರೆ, ಕೆಲವರು ಕರಕುಶಲದಲ್ಲಿ ಅಂದ್ರೆ ಯಾವ್ದಾದ್ರು ಕಲೆಯಲ್ಲಿ ಇರ್ತಾರೆ, ಆರ್ಟ್ ಮೇಕಿಂಗ್, ಯಾವ್ದಾದ್ರು ಬಣ್ಣ ಹಚ್ಚೋದ್ರೆಲ್ಲ ಆಗಿರ್ಬೋದು ಅಥವಾ ಇನ್ನೊಂದು ಎಂಬ್ರಾಯ್ಡ್ರಿಲ್ ಆಗಿರ್ಬೋದು, ಅವರ ಬದುಕನ್ನ ನಡೆಸೋದಕ್ಕೆ ಅವರಿಗೆ ಸಹಾಯಕವಾಗುತ್ತೆ ಅಲ್ವಾ? ಏನು ಕಲೀಲಿಲ್ಲ ಅಂದ್ರೆ ಜೀವನದಲ್ಲಿ ಬದುಕನ್ನ ನಡೆಸೋದಕ್ಕಾಗತ್ತಾ? ಆಗಲ್ಲ ಅಲ್ವಾ? ಅದಕ್ಕೆ ವಿದ್ಯೆಗೆ ನೀವೆಲ್ಲರೂ ಬಹಳ ಮುಖ್ಯವಾದ ಆದ್ಯತೆಯನ್ನ ಕೊಡಬೇಕು. ವಚನ ಸಾಹಿತ್ಯವನ್ನ ನೀವು ಓದ್ತಾ ಬಂದ್ರೆ ನಿಮ್ಮ ನೆನಪಿನ ಶಕ್ತಿ ಜೊತೆಗೆ ನಿಮಗೆ ಬದುಕಿನಲ್ಲಿ ಸಾಧನೆ ಮಾಡುವಂತಹ ಒಂದು ಶಕ್ತಿಯನ್ನ, ಚೇತನವನ್ನ ಕೊಡುತ್ತೆ ಈ ವಚನ ಸಾಹಿತ್ಯ. ಇವತ್ತು ಬಹಳ ಸಂತೋಷವಾಯಿತು. ಈ ಒಂದು ಶಾಲೆಗೆ ಬಹಳ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕಾದ್ರೆ ಈ ಶಾಲೆಯ ಶಿಕ್ಷಕರ ಹೆಸರನ್ನು ನಾನು ಹೇಳಲೇಬೇಕು. ಸುಧಾ ಮೇಡಮ್ ರವರಾಗಿರ್ಬೋದು, ಜೆಸಿಲಾ ಅವರಾಗಿರ್ಬೋದು, ಮನುಜ ಅವರಾಗಿರ್ಬೋದು, ಅಥವಾ ನಮ್ಮ ಶಿಕ್ಷಕರಾದಂಥ ಮಹಾದೇವ್ ಸ್ವಾಮಿ ಸರ್ ಅವರಾಗಿರ್ಬೋದು, ಇವರು ಎಲ್ಲರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ನೀವೆಲ್ಲರೂ ವಚನಗಳನ್ನ ಕಂಠಪಾಠ ಮಾಡಿದ್ರಿ, ವಚನ ವಾಚನ ಮಾಡಿದ್ರಿ ಅಲ್ವಾ? ಸೊ ಈ ಸಹ ಶಿಕ್ಷಕರಿಗೂ ಕೂಡ ನಾವೊಂದು ಜೋರಾದ ಚಪ್ಪಾಳೆ ತಟ್ಟಬೇಕಲ್ವಾ? ಮಕ್ಕಳೇ, ನೀವು ಎಷ್ಟೇ ದೊಡ್ಡವರಾಗ್ಲಿ, ಎಷ್ಟೇ ವಯಸ್ಸಾಗ್ಲಿ, ನಿಮ್ಮ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿರ್ಬೋದು ಅಥವಾ ಮುಂದಿನ ನೀವು ಶಾಲೆಗೆ ಹೋಗುವಂತ ಶಿಕ್ಷಕರಾಗಿರ್ಬೋದು, ಶಿಕ್ಷಕರನ್ನ ಮರಿಬೇಡಿ, ಅವರನ್ನು ನೆನಪಲ್ಲಿ ಇಟ್ಕೊಳ್ಳಿ. ಗುರುಗಳಿಗೆ ಯಾವಾಗ್ಲೂ ನಾವು ಏನಾಗಿರ್ಬೇಕು? ಕೃತಜ್ಞತೆಯಾಗಿರ್ಬೇಕು. ಯಾಕಂದ್ರೆ ಗುರುಗಳು ನಮಗೆ ತಂದೆ ತಾಯಿ ಆಗ್ತಾರೆ. ದೇವರನ್ನ ತೋರ್ಸೋರು ಯಾರು? ಗುರುಗಳು. ಆ ಒಳ್ಳೆಯ ಸಜ್ಜನ ಮಾರ್ಗದಲ್ಲಿ ನಮ್ಮನ್ನ ನಡೆಸೋರು ಯಾರು? ಗುರುಗಳು. ಸೊ ನಾವು ದಿನ ನಾವು ಪರಮಾತ್ಮನಿಗೆ ಕೈ ಮುಗಿಯೋದ್ರ ಜೊತೆಗೆ ಇನ್ನೊಬ್ಬರಿಗೆ ಕೈ ಮುಗಿಬೇಕು. ಯಾರಿಗೆ? ಗುರುಗಳಿಗೆ. ಅಂತಹ ಒಳ್ಳೆಯ ಗುರುಗಳನ್ನ ಪಡೆದಂತ ನೀವು ಕೂಡ ಧನ್ಯರು ಅಂತ ಹೇಳ್ತಾ, ಹೀಗೆ ವಚನ ಸಾಹಿತ್ಯವನ್ನ ಎಲ್ಲರೂ ಪ್ರೀತಿಸಿ ಅದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೇನೆ. ಜೈ ಬಸವ, ಜೈ ಶರಣ.